ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಹಾಗೂ ಗಾಯಕ chandan SHETTY ಮತ್ತು ನಿವೇದಿತಾ ಗೌಡ ದೂರ ದೂರ ಆಗಿ 3 ತಿಂಗಳ ಮೇಲಾಯಿತು. ಪ್ರೀತಿಸಿ ಮದುವೆಯಾದ ಈ ಜೋಡಿ ಕೇವಲ 4 ವರ್ಷಕ್ಕೆ ದೂರ ಆಗಿದ್ರು. ಒಬ್ರನ್ನೊಬ್ರು ಅರಿತ್ಕೊಳ್ಳೋದ್ರಲ್ಲಿ ಸೋತಿದ್ದ ಈ ಜೋಡಿ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಸಹ ಪಡೆದಿದ್ರು. ಯಾವಾಗ ಗಂಡ ಹೆಂಡತಿ ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ಹಾಗಾದ್ರೂ ಒಂಟಿ ಬದುಕಿನ ಪಯಣ ಶುರುವಾಗಿತ್ತು. ಇದೆಲ್ಲ ಆಗಿ ಈಗ ಸುಮಾರು 3 ತಿಂಗಳ ಮೇಲಾಯಿತು. ಇಂಥ ಹೊತ್ತಲ್ಲೇ ಸಿಹಿ ಸುದ್ದಿಯೊಂದು ಹೊರಬಿದ್ದಿತ್ತು. ನಟ chandan SHETTY ಮತ್ತು ನಟಿ sanjana ananad ಗುಟ್ಟಾಗಿ ಮದುವೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಂಗಳೂರಲ್ಲಿ ಇಬ್ರು ಗುಟ್ಟಾಗಿ ಮದುವೆಯಾಗಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ಬಿದೆ. ಅದರಲ್ಲೂ ನಟ chandan ಶೆಟ್ಟಿಗೆ ಇದು ಎರಡನೇ ಮದುವೆ ಆಗಿರೋದ್ರಿಂದ ಸಿಂಪಲ್ ಆಗಿ ಮದುವೆಯಾಗಿದ್ದಾರೆ. ತೀರಾ ಖಾಸಗಿಯವರನ್ನ ಬಿಟ್ರೆ ಯಾರಿಗೂ ಹೇಳದಂತೆ ತಾವೇ ಮದುವೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. chandan SHETTY ಮದುವೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, sanjana ananad ಸದ್ಯ ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚ್ತಿರೋ ನಟಿ. ಸಲಗ ಸಿನಿಮಾದಲ್ಲಿ ದುನಿಯಾ ವಿಜಯ್ ಜೊತೆ ಹೀರೋಯಿನ್ ಆಗಿ ಕಾಣಿಸಿಕೊಂಡ ಮೇಲೆ ಇವರ ಡಿಮ್ಯಾಂಡ್ ಮತ್ತಷ್ಟು ಹೆಚ್ಚಾಗಿದೆ. 2019ರಲ್ಲಿ ಬಿಡುಗಡೆಯಾದ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದ ಸಂಜನಾ ಅದೇ ವರ್ಷ ಗಂಡು ಬಿಲ್ಲು ಅನ್ನೋ ಸಿನಿಮಾದಲ್ಲೂ ಕಾಣಿಸಿಕೊಂಡ್ರು. ಬಳಿಕ 2 ವರ್ಷಗಳ ಕಾಲ ಹೇಳ್ಕೊಳ್ಳುವಂತ ಸಿನಿಮಾ ಆಫರ್ ಸಿಗಲಿಲ್ಲ. ಹೀಗಾಗಿ 2021ರಲ್ಲಿ ಬಿಡುಗಡೆಯಾದ ಕುಷ್ಕ ಅನ್ನೋ ಸಿನಿಮಾದಲ್ಲಿ ಮತ್ತೆ ನಾಯಕಿಯಾಗಿ ಕಾಣಿಸಿಕೊಂಡ್ರು. ಆದ್ರೆ ಅದು ಮೊದಲೇ ಕೊರೋನಾ ಕಾಲ ಆಗಿತ್ತು. ಹೀಗಾಗಿ ಹೇಳ್ಕೊಳ್ಳುವಂತ ಮಟ್ಟದಲ್ಲಿ ಸಕ್ಸಸ್ ಕಾಣಲಿಲ್ಲ. ಆದ್ರೆ ಇವರ ಬದುಕಲ್ಲಿ ದೊಡ್ಡ ಹಿಟ್ ಕೊಟ್ಟಿದ್ದೇ ಸಲಗ ಮೂವಿ. ಹೀಗೆ ಬಣ್ಣದ ಬದುಕಲ್ಲಿ ಒಂದಿಷ್ಟು ಸಿನಿಮಾ ಮಾಡಿ ಸೋಲು ಗೆಲುವು ಎರಡನ್ನೂ ಕಂಡಿರೋ ನಟಿ ಸಂಜನಾಗೆ ಈಗ ಮದುವೆ ಭಾಗ್ಯ ಬಂದಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. chandan SHETTY ಸಹ ಈಗ ಸಿಂಗಲ್ ಆಗಿದ್ದಾರೆ. ನಿವೇದಿತಾ ಗೌಡ ಅವರನ್ನ ಬಿಟ್ಟ ಮೇಲೆ ಎರಡನೇ ಮದುವೆ ಬಗ್ಗೆ ಸ್ವತಃ ಅವರೇ ಸುಳಿವು ಕೊಟ್ಟಿದ್ರು. ಮನೆಯಲ್ಲಿ ಅಪ್ಪ ಅಮ್ಮನೇ ಹುಡುಗಿ ನೋಡ್ತಾರೆ ಅಂದಿದ್ರು. ಹೀಗಾಗಿ ಅವರು ಹುಡುಕಿದ ಹುಡುಗಿಯನ್ನೇ ನಾನ್ ಮದುವೆ ಆಗೋದು ಅಂದಿದ್ರು. ಈಗ ನಟ chandan SHETTY ಎರಡನೇ ಮದುವೆ ಆಗಿದ್ದಾರೆ ಅಂತ ಬಹುತೇಕರು ಸುದ್ದಿ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ಫೋಟೋ ಕೂಡ ಹರಿದಾಡ್ತಾ ಇದೆ. ನಟ chandan SHETTY ಮತ್ತು ಸಂಜನಾ ಸದ್ದು ಗದ್ದಲ ಇಲ್ಲದೆ ಮದುವೆಯಾಗಿದ್ದಾರೆ. ಮಂಗಳೂರಿನ ಒಂದು ದೇವಸ್ಥಾನದಲ್ಲಿ ಸೈಲೆಂಟ್ ಆಗಿ ಹಸೆಮಣೆ ಏರಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋ ವೈರಲ್ ಆಗ್ತಾ ಇದ್ದಂತೆ ನಿವೇದಿತಾರನ್ನ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಚಂದನ್ ಶೆಟ್ಟಿಗೆ ಒಂದೊಳ್ಳೆ ಹುಡುಗಿ ಸಿಕ್ಲು, ನಿವೇದಿತಾ ಇವ್ರನ್ನ ನೋಡಿ ಉರ್ಕೋಬೇಕು, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಯಾವಾಗ ನಟಿ ಸಂಜನಾ ಹಾಗೂ chandan SHETTY ಮದುವೆ ಆಗಿದ್ದಾರೆ ಅನ್ನೋದು ದೊಡ್ಡ ಸುದ್ದಿಯಾಯ್ತು. ನಟಿ ಸಂಜನಾ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಮತ್ತು chandan SHETTY ಮದುವೆಯಾಗಿಲ್ಲ, ಇದೆಲ್ಲ ಸುಳ್ಳು ಸುದ್ದಿ, ದಯವಿಟ್ಟು ಇಂಥ ಸುದ್ದಿ ಹಬ್ಬಿಸಬೇಡಿ ಅಂತ ಮನವಿ ಮಾಡಿದ್ದಾರೆ. ಅಷ್ಟಕ್ಕೂ ಇವರಿಬ್ಬರು ಒಟ್ಟಿಗೆ ಇರೋ ಫೋಟೋ ಹೊರ ಬರೋದಿಕ್ಕೂ ಕಾರಣ ಇದೆ. ಆತ್ಮೀಯರೇ, chandan SHETTY ಮತ್ತು ಸಂಜನಾ ಅಭಿನಯದ ಸೂತ್ರಧಾರಿ ಅನ್ನೋ ಸಿನಿಮಾ ಬರ್ತಾ ಇದೆ.
ಈ ಸಿನಿಮಾದಲ್ಲಿ ಇಬ್ರು ಸಹ ಒಟ್ಟಿಗೆ ನಟಿಸಿದ್ದಾರೆ. ಹೀಗಾಗಿಯೇ ಸಂಜನಾ ಮತ್ತು chandan SHETTY ಒಟ್ಟಿಗೆ ನಿಂತು ಫೋಟೋ ತೆಗೆಸ್ಕೊಂಡಿದ್ದಾರೆ. ಆದ್ರೆ ಈ ಫೋಟೋಗೆ ಈಗ ಬೇರೆ ರೀತಿಯ ಅರ್ಥ ಕಲ್ಪಿಸ್ತಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಸುಳ್ಳಿನ ಕಂತೆಯಂತಾಗಿದೆ. ಕಂಡೋರ್ ಜೀವನದಲ್ಲಿ ಆಟ ಆಡೋರು ದಿನೇ ದಿನೇ ಹೆಚ್ಚಾಗ್ತಿದ್ದಾರೆ. ಯಾರಿಗ್ ಯಾರು ಸಂಬಂಧ ಕಲ್ಪಿಸ್ತಾರೋ, ಯಾರ ಮಧ್ಯೆ ಬೆಂಕಿ ಹಚ್ತಾರೋ ಹೇಳೋದಿಕ್ಕಾಗಲ್ಲ. chandan SHETTY ಎರಡನೇ ಮದುವೆ ಆಗ್ತೀನಿ ಅಂದಿರೋದು ನಿಜ. ಆದ್ರೆ ಇಷ್ಟು ಬೇಗ ಮದುವೆ ಆಗೋದು ಸುಳ್ಳೇ ಬಿಡಿ. ಯಾಕಂದ್ರೆ chandan SHETTY ಈಗೇನಿದ್ರು ತಮ್ಮ ಬದುಕಿನ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡ್ತಿರೋದು. ಹೀಗಾಗಿ ಮದುವೆ ಗಿದ್ವೆ ಸದ್ಯಕ್ಕಂತೂ ಸುಳ್ಳು ಸುದ್ದಿನೇ. ಆದ್ರೆ ಈ ಸುದ್ದಿ ಹಬ್ಸಿರೋದ್ರಿಂದ ಒಂದು ಹೆಣ್ಮಗಳ ಬದುಕಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.